ಹಾಯ್ ಯಶು, ಇವತ್ತು ನಾನು MDM ಕ್ಯಾಲ್ಕುಲೇಟರ್ಗೆ ಲಾಗಿನ್ ಆಗಬೇಕು ಅಂದ್ಕೊಂಡಿದ್ದೆ. ಬಟ್ ನಾನು ಲಾಸ್ಟ್ ಟೈಮೇ ಲಾಗಿನ್ ಆದಾಗ ನಾನು ಸ್ಟಾಕ್ ಎಲ್ಲ ಅಪ್ಡೇಟ್ ಮಾಡಿದ್ದೀನಿ. ಬಟ್ ಅಟೆಂಡೆನ್ಸ್ ಅಪ್ಡೇಟ್ ಮಾಡೋದು ಇನ್ನೊಂದು ಸ್ವಲ್ಪ ನಂಗೆ ಗೊತ್ತಾಗ್ತಿಲ್ಲ, ಸ್ವಲ್ಪ ಹೆಲ್ಪ್ ಮಾಡ್ತೀಯಾ?
ಹಾಂ ಕೋಮಲ, ನೀನು ಮೊದಲು ಲಾಗಿನ್ ಆಗಬೇಕು. ನೋಡು, ಈಗ ಲಾಗಿನ್ ಪೇಜಲ್ಲಿದೆ. ನೀನು ಲಾಗಿನ್ ಆಗೋಕ್ಕೆ ಯೂಸರ್ ನೇಮು, ಇಮೇಲ್ ಮತ್ತು ಕಸ್ಟಮರ್ ID ಮೂರಲ್ಲಿ ಯಾವುದಾದ್ರೂ ಕೊಟ್ಟು ನೀನು ಲಾಗಿನ್ ಆಗ್ಬೋದು. ನನಗೆ ಯೂಸರ್ ನೇಮ್ ಕಂಫರ್ಟಬಲ್ ಆಗಿರೋದ್ರಿಂದ ನಾನು ಯೂಸರ್ ನೇಮ್ನ ಕೊಡ್ತಿದ್ದೀನಿ. ನೆಕ್ಸ್ಟ್ ಇಲ್ಲಿ ಪಾಸ್ವರ್ಡ್ ಅಂತ ಕೇಳ್ತಿದ್ದ, ಪಾಸ್ವರ್ಡ್ನ ಟೈಪ್ ಮಾಡಬೇಕು. ಇದಾದಮೇಲೆ ಇಲ್ಲಿ ಲಾಗಿನ್ ಅಂತ ಕಾಣಿಸ್ತಿದೆಯಲ್ಲ ಬ್ಲೂ ಕಲರ್ ಬಾಕ್ಸು, ಅದ್ರ ಮೇಲೆ ಕ್ಲಿಕ್ ಮಾಡು. ನೀನು ಕ್ಲಿಕ್ ಮಾಡಿದ ತಕ್ಷಣ ಡೈರೆಕ್ಟ್ ಅಟೆಂಡೆನ್ಸಿಗೆ ಹೋಗುತ್ತೆ, ಆ್ಯಡ್ ಅಟೆಂಡೆನ್ಸ್ ಹತ್ರ. ನೋಡು, ಆ್ಯಡ್ ಅಟೆಂಡೆನ್ಸ್ ಹತ್ರ ಡೈರೆಕ್ಟಾಗಿ ಬಂದಿದೆ. ಇಲ್ಲಿ ಅಟೆಂಡೆನ್ಸ್ ಡೇಟ್ ಅಂತ ಕೇಳ್ತಿದೆ, ನಿಂಗೆ ಯಾವತ್ತೊಂದು ಅಟೆಂಡೆನ್ಸ್ ಹಾಕಬೇಕು ಆ ಡೇಟ್ನ ಕೊಡು.
ನಾನು ಯಶು ಮೇ 31.
ಹಾಗಾದರೆ ಇಲ್ಲಿ ಕ್ಯಾಲೆಂಡರ್ ರೀತಿ ಕಾಣಿಸ್ತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೋಡು, ಮೇ 31 ನೀನು ಸೆಲೆಕ್ಟ್ ಮಾಡ್ಕೊ. ಆಮೇಲೆ ಇಲ್ಲಿ ನೋಡು, ಕ್ಲಾಸ್ 8 9 ಅಂತ ಇದೆ, ಇದು ಸ್ಟ್ರೆಂತು. ನೀನು ಅವತ್ತು ಹಾಜರಾಗಿರುವ ವಿದ್ಯಾರ್ಥಿಗಳ ಸಂಖ್ಯೆ ಹಾಕಬೇಕು. ನೀನು ಹೇಳ್ತಾ ಹೋಗು, ನಾನು ಆ ಸಂಖ್ಯೆ ಹಾಕೊಂಡು ಹೋಗ್ತೀನಿ.
8ನೇ ಕ್ಲಾಸಲ್ಲೆಲ್ಲ ಬಂದಿದ್ದರು, 9ನೇ ಕ್ಲಾಸಲ್ಲಿ 21 ಜನ ಮಕ್ಕಳು ಬಂದಿರೋದು, ಮತ್ತು 10ನೇ ಕ್ಲಾಸಲ್ಲಿ 22 ಜನ ಮಕ್ಕಳು ಬಂದಿರೋದು.
ನೋಡಿ, ಈ ರೀತಿ ನೀನು ಚೇಂಜ್ ಮಾಡಿಕೊಂಡು ಇಲ್ಲಿ SNF ಅಂತ ಕಾಣಿಸ್ತಿದೆಯಲ್ಲ, ಅಲ್ಲಿ APF ಮತ್ತು ಗೌರ್ಮೆಂಟ್ ಅಂತ ಇದೆ. ನೀನು ಅವತ್ತು APF ಅಥವಾ ಗೌರ್ಮೆಂಟಿಂದನೂ ನೀನು ಊಟ ಕೊಟ್ಟಿದ್ದು.
ನಾನು ಯಶು ಗೌರ್ಮೆಂಟಿಂದ ಊಟ ಕೊಟ್ಟಿರೋದು.
ಹಾಗಾದರೆ ಇಲ್ಲಿ ಗೌರ್ಮೆಂಟ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡು. ಅದಾದಮೇಲೆ ಇಲ್ಲಿ ಎಗ್ ಈಟರ್ಸು, ಚಿಕ್ಕಿ ಈಟರ್ಸು, ಬನಾನ ಈಟರ್ಸು, ಯಾರ್ಯಾರು ಎಷ್ಟೆಷ್ಟು ಎಗ್ ತಿಂದರು, ಚಿಕ್ಕಿ ತಿಂದರು, ಬನಾನ ತಿಂದರು ಅಂತ ನೀನು ಟೈಪ್ ಮಾಡು. ನೋಡು, ಈ ಥರ ನೀನು ಟೈಪ್ ಮಾಡಿದ್ಮೇಲೆ ಇಲ್ಲಿ ಟೋಟಲು ಸಹ ತೋರಿಸುತ್ತೆ. ಅದಾದಮೇಲೆ ಹಿಂಗೆ ಸ್ಕ್ರಾಲ್ ಮಾಡಿದಾಗ ಇಲ್ಲಿ ಮಿಲ್ಕ್ ಅಂತ ಆಪ್ಷನ್ ಇದೆ. ನೀನು ಅವತ್ತು ಹಾಲು ಕೊಟ್ಟಿದ್ದೆ, ಇದೇ ರೀತಿ ಇರಲಿ. ನೀನು ಹಾಲು ಕೊಟ್ಟಿಲ್ಲ ಅಂತ ಅಂದರೆ ಇದನ್ನು ಆಪ್ಷನ್ನ ಆಫ್ ಮಾಡ್ಕೋಬೋದು. ಹಿಂಗೆ ಬ್ಲೂ ಕಲರ್ ಟಿಕ್ ಮೇಲೆ ಹಿಂಗೆ ಕ್ಲಿಕ್ ಮಾಡಿದಾಗ ನೋಡು ಆಫ್ ಆಯಿತು. ನೀನು ಹಾಲು ಕೊಟ್ಟಿದ್ರೆ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಆನ್ ಆಗುತ್ತೆ. ನೀನು ಅವತ್ತು ಹಾಲು ಕೊಟ್ಟಿದ್ದೆ, ಹಾಲು ಕೊಟ್ಟಿರ್ಲಿವಾ?
ನಾನು ಯಶು ಅವತ್ತು ಹಾಲು ಕೊಟ್ಟಿರಲಿಲ್ಲ.
ಹಾಗಾದರೆ ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡು. ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ಅದು ಆಫ್ ಆಗುತ್ತೆ. ಅದಾದಮೇಲೆ ಸ್ಕ್ರಾಲ್ ಮಾಡಿದಾಗ ಮೀಲ್ಸ್ ಅಂತ ಇದೆ. ಅದು ಮೀಲ್ಸಲ್ಲಿ ಅಂದರೆ ಮೀಲ್ಸ್ ಅಂದರೆ ಊಟ. ಇಲ್ಲಿ ರೈಸು, ಸಾಂಬಾರು, ಪಲಾವ್ ಮತ್ತು ಉಪ್ಪಿಟ್ಟು ಅಂತ ಇದೆ. ಈ ಮೂರಲ್ಲಿ ನೀನು ಅವತ್ತು ಏನು ಅಡುಗೆ ಮಾಡಿಸಿದೆ ಅದನ್ನ ಸೆಲೆಕ್ಟ್ ಮಾಡ್ಕೋಬೇಕು.
ನಾನು ಯಶು ಅವತ್ತು ಪಲಾವ್ ಕೊಟ್ಟಿದ್ದೆ.
ಹಾಗಾಗಿ ಪಲಾವ್ ಮೇಲೆ ಕ್ಲಿಕ್ ಮಾಡು. ನೀನು ಅದಕ್ಕಿಂತ ಮುಂಚೆ ಇಲ್ಲಿ ರೈಸು ಸಾಂಬಾರನ್ನ ನೀನು ಸೆಲೆಕ್ಟ್ ಮಾಡಿಕೊಂಡ್ರೆ ನಿನಗೆ ವೀಟು ತಗೊಳ್ಳಲ್ಲ, ಯಾಕಂದರೆ ವೀಟು ನಾವು ಉಪಯೋಗಿಸಲ್ಲ ಅವತ್ತು, ವೀಟು ಅವಶ್ಯಕತೆ ಇಲ್ಲ, ಬಳಸಿರಲ್ಲ ಅಂತ. ನೆಕ್ಸ್ಟ್ ಪಲಾವ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ವೀಟು ಮತ್ತು ದಾಲು ನಾವು ಬಳಸಿರಲ್ಲ, ಹಾಗಾಗಿ ಅದು ಅವಶ್ಯಕತೆ ಇಲ್ಲ, ಅದು ಕಲೆಕ್ಟ್ ಮಾಡ್ಕೊಳ್ಳಲ್ಲ. ಉಪ್ಪಿಟ್ಟನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನೀನು ರೈಸು ಮತ್ತು ದಾಲು ಆಪ್ಷನ್ ಅದು ತಗೊಳ್ಳಲ್ಲ, ಯಾಕಂದರೆ ಅದು ನಾವು ಬಳಸಿರಲ್ಲ ಅಂತ. ಈಗ ನೀನು ಪಲಾವ್ ಹೇಳ್ದಲ್ವ, ಪಲಾವ್ ಮೇಲೆ ಕ್ಲಿಕ್ ಮಾಡ್ತಿದ್ದೀನಿ. ಅದೇ ರೀತಿ 9th 10thiಗೂ ಪಲಾವೇನಾ?
ಹ್ಞೂ ಯಶು, 9th 10thಗೂ ಪಲಾವೇ.
ಹಾಗಾದರೆ ಅದ್ರ ಮೇಲೆ ಕ್ಲಿಕ್ ಮಾಡಿ, ಪಲಾವ್ನ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಸಬ್ಮಿಟ್ ಅಂತ ಕಾಣಿಸ್ತಿದೆಯಲ್ಲ ಬ್ಲೂ ಕಲರ್ ಬಾಕ್ಸು, ಅದ್ರ ಮೇಲೆ ಕ್ಲಿಕ್ ಮಾಡು. ಕ್ಲಿಕ್ ಮಾಡಿದ ತಕ್ಷಣ ನೋಡು ಅಟೆಂಡೆನ್ಸ್ ಸೇವ್ಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಇಲ್ಲಿ ಓಕೆ ಅಂತ ಕಾಣಿಸ್ತಿಲ್ಲ ಬ್ಲೂ ಕಲರ್ ಬಾಕ್ಸು, ಅದ್ರ ಮೇಲೆ ಕ್ಲಿಕ್ ಮಾಡು. ನೋಡು, ಇಷ್ಟೇ ನೀನು ಅಟೆಂಡೆನ್ಸ್ ಹಾಕೋದು ಈ ರೀತಿ ತುಂಬ ಈಸಿಯಾಗಿದೆ.
ಇಷ್ಟೇ ಯಶು, thank you ನಂಗೆ ಹೇಳ್ಕೊಟ್ಟಿದ್ದಕ್ಕೆ. ಬಟ್ ನನಗೆ ಜಾಸ್ತಿ ಕನ್ಫ್ಯೂಸ್ ಆಗಿನೋ ಆಗಿತ್ತು. ಫಸ್ಟ್ ನೀನು ಹೇಳ್ಕೊಟ್ಟಾದ್ಮೇಲೆ ನಂಗೆ ತುಂಬ ಈಸಿ ಆಯಿತು.
You most welcome Komala.